ಕರ್ನಾಟಕ ವಿಧಾನ ಪರಿಷತ್ನ 11 ಸದಸ್ಯರುಗಳ ಅಧಿಕಾರಾವಧಿ ಜೂನ್ 17ರಂದು ಕೊನೆಗೊಳ್ಳಲಿದ್ದು, ಕಾಂಗ್ರೆಸ್ನಲ್ಲಿ ಟಿಕೆಟ್ಗಾಗಿ ಪೈಪೋಟಿ ಶುರುವಾಗಿದೆ. 11 ಸ್ಥಾನಗಳ ಪೈಕಿ 7 ಸ್ಥಾನಗಳನ್ನು ಗೆಲ್ಲುವ ಶಕ್ತಿ ಕಾಂಗ್ರೆಸ್ಗೆ ಇದೆಯಾದರೂ ಆಕಾಂಕ್ಷಿಗಳು ಹೆಚ್ಚಿರೋದು ಕೈಪಾಳಯಕ್ಕೆ ತಲೆನೋವಾಗಿ ಪರಿಣಮಿಸಿದೆ. ಎಂಎಲ್ಸಿ ಸ್ಥಾನ ಪಡೆಯಲು ಕೊಡಗಿನ ಅಲ್ಪಸಂಖ್ಯಾತ ಮುಖಂಡರು ಇನ್ನಿಲ್ಲದ ಕಸರತ್ತು ನಡೆಸುತ್ತಿದ್ದಾರೆ. ಕೊಡಗಿನಲ್ಲಿ ಬಿಜೆಪಿಯ ಭದ್ರಕೋಟೆಯನ್ನು ಭೇದಿಸುವಲ್ಲಿ ಅಲ್ಪಸಂಖ್ಯಾತರ ಪಾತ್ರ ಪ್ರಮುಖವಾಗಿದ್ದು, ಎಂಎಲ್ಸಿ ಸ್ಥಾನವನ್ನು ಅಲ್ಪಸಂಖ್ಯಾತರಿಗೆ ನೀಡುವಂತೆ ಬಿಗಿಪಟ್ಟು ಹಿಡಿದಿದ್ದಾರೆ. ಈ ಕುರಿತು ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅಲ್ಪಸಂಖ್ಯಾತ ಘಟಕದ ಜಿಲ್ಲಾಧ್ಯಕ್ಷ ಪಿಎ ಹನೀಫ್, ಜಿಲ್ಲೆಯ ಇಬ್ಬರು ಶಾಸಕರ ಗೆಲುವಿನಲ್ಲಿ ಅಲ್ಪಸಂಖ್ಯಾತರ ಮತಗಳು ನಿರ್ಣಾಯಕವಾಗಿದ್ದವು. ಅಲ್ಪಸಂಖ್ಯಾತ ಸಮುದಾಯದ ಶೇಕಡ 99ರಷ್ಟು ಮತಗಳು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ನೀಡಿರುವುದು ಗಮನಾರ್ಹ. ಆದ್ದರಿಂದ ಅಲ್ಪಸಂಖ್ಯಾತ ಸಮುದಾಯವನ್ನು ಪರಿಗಣಿಸಿ ಎಂಎಲ್ಸಿ ಸ್ಥಾನ ನೀಡಬೇಕೆಂದು ಮನವಿ ಮಾಡಿದರು. ತಮ್ಮ ಬೇಡಿಕೆಯನ್ನು ಜಿಲ್ಲೆಯ ಶಾಸಕದ್ವಯರು, ಜಿಲ್ಲಾ ಉಸ್ತುವಾರಿ ಸಚಿವರು, ಅಲ್ಪಸಂಖ್ಯಾತ ಘಟಕದ ರಾಜ್ಯಾಧ್ಯಕ್ಷರು ಸೇರಿದಂತೆ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಗಳ ಮುಂದಿಟ್ಟಿದ್ದೇವೆ ಎಂದು ಹನೀಫ್ ತಿಳಿಸಿದರು.
ಅಲ್ಪಸಂಖ್ಯಾತರಿಗೆ ಒಂದು MLC ನೀಡುವ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳಿಗೂ ಉಪಮುಖ್ಯಮಂತ್ರಿ ಅಂತ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರಾದಂಥ DK Shivakumar ಸರ್ಗಳಿಗೂ ಒಂದು ಮನವಿ ಮುಖಾಂತರ ಈ ವಿಷಯ ಸಂಬಂಧ ಈ ಹಿಂದೆ ನಾವು ಎರಡು MLAಗಳಿಗೂ ಹಾಗೂ ನಮ್ಮ ಅಲ್ಪಸಂಖ್ಯಾತರ ರಾಜ್ಯಾಧ್ಯಕ್ಷರಂತ ಜಬ್ಬಾರ್ ಸಾಹೇಬರಿಗೂ ಜಿಲ್ಲಾಧ್ಯಕ್ಷರಿಗೂ ಉಸ್ತುವಾರಿ ಸಚಿವರಿಗೂ ಕೂಡ ಮನವಿಯನ್ನು ನೀಡಿದ್ದೇವೆ. ಕಾರಣ ಏನಂದರೆ, ಕೊಡಗು ಜಿಲ್ಲೆಯಲ್ಲಿ ಎರಡು ಶಾಸಕರು ಗೆಲ್ಲುವಲ್ಲಿ ಅಲ್ಪಸಂಖ್ಯಾತರ ಪಾತ್ರ ಪ್ರಮುಖ, ನಿರ್ಣಾಯಕ ಮತಗಳು ಅಲ್ಪಸಂಖ್ಯಾತರು. ಅದೇ ರೀತಿ ಒಂದು ಸಂತೋಷದ ವಿಷಯ, ಎರಡು MLAಗಳು ಕೊಡಗಿನ ಸರ್ವತೋಮುಖ ಅಭಿವೃದ್ಧಿಗೆ ಐತಿಹಾಸಿಕವಾದಂಥ ಅಭಿವೃದ್ಧಿಯನ್ನು ತರ್ತಾರೆ ಅನ್ನೋದು ತಮಗೆಲ್ಲ ತಿಳಿದಂಥ ವಿಷಯ. ಉದಾಹರಣೆಗೆ ನಮ್ಮ ತ್ರಿವೇಣಿ ಸಂಗಮದ ಮೇಲ್ಸೇತುವೆ ಇರ್ಬೋದು, ಮಡಿಕೇರಿಯ ಹಾಸ್ಪಿಟಲ್ ಇರುವ ಎಲ್ಲ ಸ್ಕ್ಯಾನಿಂಗ್, MRI scan ವ್ಯವಸ್ಥೆ ಇರ್ಬೋದು. ಈ ಥರ ಇರುವಾಗ ಈ ಸಂದರ್ಭ ಕೊಡಗಿಗೆ ಅಲ್ಪಸಂಖ್ಯಾತರಿಗೆ ಒಂದು MLC ಕೊಡಬೇಕಂತ ನಮ್ಮ ಪ್ರಮುಖ ಒಂದು ಒತ್ತಾಯ ಕೂಡ.
1 ಲಕ್ಷಕ್ಕೂ ಹತ್ರ ಹತ್ರ ಮತಗಳು ಅಲ್ಪಸಂಖ್ಯಾತರದು ಕೊಡಗಿನಲ್ಲಿ ಇದ್ದರೂ ಕೂಡ ಅದು 99% ಕಾಂಗ್ರೆಸ್ ಪಕ್ಷಕ್ಕೆ ಮತ ಆಗಿದೆ ಈ ಸಲ. ಈ ಒಂದು ಬೇಸಿನಲ್ಲಿ ಅಲ್ಪಸಂಖ್ಯಾತರನ್ನು ಪರಿಗಣಿಸಿ ಇವಾಗಲೇ ನಮ್ಮ 2 MLAಗಳಿಗೂ ನಾವು ಮನವರಿಕೆ ಮಾಡಿದ್ದೇವೆ ಈ ವಿಷಯ ಸಂಬಂಧ. MLAಗಳು, ಉಸ್ತುವಾರಿ ಸಚಿವರು, ಜಿಲ್ಲಾಧ್ಯಕ್ಷರು ಮತ್ತು ರಾಜ್ಯ ನಾಯಕರುಗಳು ಇದನ್ನು ಮನದಲ್ಲಿಟ್ಟು ಈ ಸಲ ನಮ್ಮ ಕೊಡಗು ಜಿಲ್ಲೆಯ ಅಲ್ಪಸಂಖ್ಯಾತರ ಒಂದು ನಿರೀಕ್ಷೆ ಅದು. ಸರ್ಕಾರ ಬಂದರೆ 2 MLA ಇದೆ ನಮ್ಮಲ್ಲಿ, MLA ಗೆಲ್ಲಿಸುವಲ್ಲಿ ನಮ್ಮ ಪ್ರಮುಖ ಪಾತ್ರ ಇದೆ. ಸರ್ಕಾರ ಕೂಡ ಕಾಂಗ್ರೆಸ್ ಇದೆ. ಈಗ ತಾನೇ ಹೇಳಿದ್ರೆ 99% ಈ ಒಂದು ಸರ್ಕಾರ ಬರುವಲ್ಲಿ ಅಲ್ಪಸಂಖ್ಯಾತರ ಪಾತ್ರ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಎಲ್ಲ ನಿಟ್ಟಿನಲ್ಲಿ ಕೊಡಗು ಜಿಲ್ಲೆ.
ಕೆಪಿಸಿಸಿ ಸದಸ್ಯ ಕೆಎ ಯಾಕೂಬ್ ಮಾತನಾಡಿ, ಜಿಲ್ಲೆಯ ಮುಸ್ಲಿಂ ಮತ್ತು ಕ್ರೈಸ್ತ ಸಮುದಾಯದವರೆಲ್ಲರೂ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಮತ ನೀಡಿದ್ದಾರೆ. ಅಲ್ಪಸಂಖ್ಯಾತರಿಗೆ ಸ್ಥಾನಮಾನ ಒದಗಿಸಲು ಕಾಂಗ್ರೆಸ್ನಿಂದ ಮಾತ್ರ ಸಾಧ್ಯ. ಬೇರೆ ಯಾವುದೇ ಪಕ್ಷ ನಮ್ಮನ್ನು ಪರಿಗಣಿಸಲ್ಲ. ಆದ್ರಿಂದ ಕಾಂಗ್ರೆಸ್ ಅವಧಿಯಲ್ಲಿ ಕೊಡಗಿನ ಅಲ್ಪಸಂಖ್ಯಾತರಿಗೆ ಪರಿಷತ್ನಲ್ಲಿ ಸ್ಥಾನ ನೀಡುವಂತೆ ಕೋರಿದ್ರು.
ಏನು ಕೊಡಗಿನಲ್ಲಿ ಮುಸ್ಲಿಂ, ಕ್ರಿಶ್ಚಿಯನ್, ಜೈನರು ಸೇರಿ ಅಲ್ಪಸಂಖ್ಯಾತ ಅಧ್ಯಕ್ಷ ಹೇಳಿದಾಗ 1 ಲಕ್ಷ ಮತದಲ್ಲಿ ಏನು ಪೋಲಿಂಗ್ ಆಗಿದೆ, ಅದರಲ್ಲಿ 99% ಕಾಂಗ್ರೆಸ್ಗೆ ಈ ಸಲ ಹಾಕಿದೆ. ಉದಾಹರಣೆಗೆ ನಮ್ಮ ಸಮುದಾಯದ SDPIಯಲ್ಲಿ ಮಡಿಕೇರಿಯಲ್ಲಿ ಅಮೀನ್ ಮೊಹಸಿನ್ ನಿಂತಿದ್ರು, ವಿರಾಜಪೇಟೆಯಿಂದ JDSಯಿಂದ ಮನ್ಸೂರಲ್ಲಿ ನಿಂತಿದ್ರು. ನಾವು ಸಮುದಾಯ ನೋಡಲಿಲ್ಲ, ನಾವು ಪಕ್ಷ ನೋಡಿದ್ದೀವಿ. ಪಕ್ಷದ ತತ್ವ ಸಿದ್ಧಾಂತ ನೋಡಿ ಎಲ್ಲರೂ ಒಗ್ಗಟ್ಟಾಗಿ ಕಾಂಗ್ರೆಸ್ ಪಕ್ಷದ MLA ತರಬೇಕು ಅಂತ ಬಾಕಿದಿರೋ ಎಲ್ಲ ಸಮುದಾಯದ ಸೇರಿ ಪ್ರಬಲವಾಗಿ ಶಕ್ತಿ ಕೊಟ್ಟಿದ್ದು ಅಲ್ಪಸಂಖ್ಯಾತರು. ಗೆದ್ದು ಸರ್ಕಾರ ಬಂದ ತಕ್ಷಣ ನಮ್ಮ ಅಲ್ಪಸಂಖ್ಯಾತ ಅಧ್ಯಕ್ಷ ಮುಖಾಂತರನೇ ಮಾನ್ಯ ಮಂತ್ರಗೌಡರವರಿಗೂ, ಮಾನ್ಯ ಹೊನ್ನಣ್ಣನವರಿಗೂ, ಹಾಗೆ ನಮ್ಮ ಜಿಲ್ಲಾಧ್ಯಕ್ಷರಾದ ಧರ್ಮಜ್ಯೋತಪ್ಪ ಅವರಿಗೂ, ಉಸ್ತುವಾರಿ ಸಚಿವರಾದ ಬೋಸರಾಜ್ ಅವರಿಗೂ, ಹಾಗೆ ನಮ್ಮ AICC secretary ನಮ್ಮ ಉಸ್ತುವಾರಿಯಾದಂತಹ ರೋಜಿ ಜಾನ್ ಸರ್ ಸಹ ಅಲ್ಪಸಂಖ್ಯಾತರು ಕೊಡಬೇಕು ಅಂತ ಆಕಾಂಕ್ಷಿಗಳು ನಾವು 4-5 ಜನ ಇದ್ರು ಅಲ್ಪಸಂಖ್ಯಾತ ಯಾರಿಗಾದ್ರೂ ಕೊಡಿ ಅಂತೇಳಿ ಮನವಿ ಮಾಡಿದ್ವಿ.
ನಾವು ಏನು ಎರಡು ಶಾಸಕರು, ಜಿಲ್ಲಾಧ್ಯಕ್ಷ, ಉಸ್ತುವಾರಿ ಸಚಿವರು, ಇವರು ನಮ್ಮನ್ನು ಪರಿಗಣಿಸಿ ನಮ್ಮನ್ನು ಕರೆದುಕೊಂಡು ಹೋಗಿ ರಾಜ್ಯ ಕೆಪಿಸಿಸಿ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳಾದ DK Shivakumar ಹತ್ರನು, ಮಾನ್ಯ ಮುಖ್ಯಮಂತ್ರಿಗಳಾದವರ ಹತ್ರನು ಕರ್ಕೊಂಡೋಗಿ ನಮಗೆ ಒಂದು ಗೌರವ ಕೊಡಿ. ಈ ಹಿಂದೆ ಅಲ್ಪಸಂಖ್ಯಾತರ ಒಂದು ನಾಯಕರಿಗೆ ಟಿ ಜಾನ್ ಸಾಹೇಬರು, ತದನಂತರ ನಮ್ಮ ಜಿಲ್ಲೆಯಲ್ಲಿ ಯಾರೊಂದು ಅಲ್ಪಸಂಖ್ಯಾತರ ನಾಯಕರು ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಂಡು ಒಂದು MLC ಆಗಲಿ, ಒಂದು ನಿಗಮದಲ್ಲಾಗಲಿ ಕೊಡಲಿಲ್ಲ. ಅದು ಕೊಡಬೇಕಾದ್ರೆ ಕಾಂಗ್ರೆಸ್ ಪಕ್ಷ ಬಿಟ್ಟರೆ ಬೇರೆ ಯಾರು ಕೊಡೋದು ಇಲ್ಲ.
ಕಾಂಗ್ರೆಸ್ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ ಸುರಯ್ಯ ಅಬ್ರಾರ್ ಮಾತನಾಡಿ, ಕೊಡಗು ಜಿಲ್ಲೆಯ ಅಲ್ಪಸಂಖ್ಯಾತ ಸಮುದಾಯ ಕಾಂಗ್ರೆಸ್ ಪಕ್ಷವನ್ನೇ ಬೆಂಬಲಿಸುತ್ತಾ ಬಂದಿದೆ. ಜಿಲ್ಲೆಯ ಅಲ್ಪಸಂಖ್ಯಾತರಿಗೆ ಇದುವರೆಗೂ ರಾಜಕೀಯವಾಗಿ ಉನ್ನತ ಸ್ಥಾನಮಾನ ಸಿಕ್ಕಿಲ್ಲ. ಹಾಗಾಗಿ ಈ ಬಾರಿ ಜಿಲ್ಲೆಯ ಓರ್ವ ಅಲ್ಪಸಂಖ್ಯಾತ ಅಭ್ಯರ್ಥಿ ವಿಧಾನ ಪರಿಷತ್ ಪ್ರವೇಶಿಸಲು ಅವಕಾಶ ನೀಡುವಂತೆ ಮನವಿ ಮಾಡಿದರು.
ಈ ಸರಿ ನಮ್ಮ ಪಕ್ಷಕ್ಕೆ ಒಂದು ಬೇಡಿಕೆ ಏನಂದರೆ, ಕೊಡಗುಯಿಂದ ನಮ್ಮ ಅಲ್ಪಸಂಖ್ಯಾತರಿಗೆ ಒಂದೊಂದು ಅವಕಾಶ ಕೊಡಲೇಬೇಕು ಅಂತ ಒಂದು ಸ್ಟ್ರಾಂಗ್ ಆಗಿ ನಮ್ಮ ಅಪೀಲು ಜನರ ಮುಂದೆ ಮತ್ತು ನಮ್ಮ ಶಾಸಕರ ಮುಂದೆ ಮತ್ತು ನಮ್ಮ ಲೀಡರ್ಸ್ ಜೊತೆ ನಾವು ಮಾಡ್ತಾ ಇದ್ದೀವಿ. ಯಾಕಂದರೆ ಇಷ್ಟು ವರ್ಷ ಕೊಡಗುನಲ್ಲಿ 25 ವರ್ಷ 30 ವರ್ಷ ಆದಮೇಲೂ BJPದು ಇಲ್ಲಿ ರೂಲ್ ಇತ್ತು. ಆ ಟೈಮ್ನಲ್ಲಿ ಅಲ್ಪಸಂಖ್ಯಾತರು ಕಾಂಗ್ರೆಸ್ ಪಕ್ಷಕ್ಕೆ ಕೈ ಕೊಟ್ಟಿಲ್ಲ. ಮತ್ತು ಈ ಸರಿ ತುಂಬ ಟಫ್ ಟು ಟಫ್ ಫೈಟ್ ಇತ್ತು ಮಂತ್ರ ಸರ್ ಅವ್ರಿಗೆ ಮತ್ತು ಪೊನ್ನಣ್ಣ ಸರ್ ಅವ್ರಿಗೆ. ಅಲ್ಲಿ ವಿಸ್ತಾರವಾಗಿ ನಾವು ನೋಡಿದ್ರೆ ಆಪೋಸಿಟ್ ಕ್ಯಾಂಡಿಡೇಟ್ ಇದ್ದಿದ್ರು ಮುಸಲ್ಮಾನರು. ಅವರು ಇದ್ದು ಅವ್ರಿಗೆ ನಾವು ಮೂವ್ ಕೊಡಬೇಕಂದ್ರೆ ಎಷ್ಟು ಟಫ್ ಫೈಟ್ ಇದ್ವಿ ಅಂತ ಜನರಿಗೆಲ್ಲ ಗೊತ್ತಿದೆ. ಆ ಮೇಲೆ ನಾವು ಏನು ಕೆಲಸ ಮಾಡಿದ್ವಿ ಅದ್ರ ಮೇಲೆ ನಾವು ಈ ಪ್ರಸ್ತಾಪ ನಾವು ಮುಂದೆ ಇಡ್ತಾ ಇದ್ದೀವಿ. ಯಾಕಂದರೆ ಅಲ್ಪಸಂಖ್ಯಾತರಿಗೂ ಒಂದು ಲೀಡರ್ದು ಅವಶ್ಯಕತೆ ಇದೆ ಕೊಡಗುಗೆ. ಯಾಕೆ ಸುಮಾರು ಪ್ರಾಬ್ಲಮ್ಸ್ ಬಂದರೆ ಇಲ್ಲಿ ಒಂದು ರೆಪ್ರೆಸೆಂಟೇಷನ್ ಮಾಡಬೇಕಂದ್ರೆ ಅಲ್ಪಸಂಖ್ಯಾತರು ಒಂದು ಲೀಡರ್ ನಾವು ಜನ್ರೇಟ್ ಮಾಡಬೇಕಂದ್ರೆ ತುಂಬ ಅವಶ್ಯಕತೆ ಇದೆ. ಒಳ್ಳೆಯ ರೀತಿಯಲ್ಲಿ ಪೊನ್ನಣ್ಣ ಸರು ಮಾಡ್ತಾ ಇದ್ದಾರೆ ಮತ್ತು ಮಂತರ್ಗೌಡ ಸರು ನಮಗೆ ತುಂಬ ಬೆಂಬಲ ಸಿಗ್ತಾ ಇದೆ. ಅಂದರೆ ಎಲ್ಲಿ ಒಂದು ಕಡೆ ಟಿ ಜಾನ್ ಸರ್ ಆದಮೇಲೆ ನಮ್ಮ ಮೈನಾರಿಟಿ ಕಡೆಯಿಂದ, ಸ್ಪೆಷಲಿ ಮುಸ್ಲಿಮ್ಸ್ ಕಮ್ಯುನಿಟಿ ಕಡೆಯಿಂದ ಯಾರೂ ಒಂದು ರೆಪ್ರೆಸೆಂಟೇಷನ್ ಇಷ್ಟವರೆಗೆ ಕೊಟ್ಟಿಲ್ಲ. ಆದರೆ ಈ ಸಲ ನಮ್ಮ ಕಚೇರಿಗೆ ಸುಮಾರು ಅಪ್ಲಿಕೇಶನ್ಸ್ ಹೋಗಿದೆ. ಅಲ್ಲಿ ಯಾಕುಬೈ ಇರಲಿ ಅವರು ಅಪ್ಲಿಕೇಶನ್ ಆಗಿದೆ, ನಾವು ಹಾಕಿದ್ವಿ ಅಪ್ಲಿಕೇಶನ್. ಆ ಥರ 3, 4, 5 ಜನ ಅಪ್ಲಿಕೇಶನ್ಸು ಡಿಸ್ಟ್ರಿಕ್ಟ್ನಲ್ಲಿ ಹಾಕಿದ್ದೀವಿ, ಸ್ಟೇಟ್ನಲ್ಲಿ ಹಾಕಿದ್ವಿ. ಅದೆಲ್ಲ ಅವರು ಗಮನಕ್ಕೆ ತಗೊಳ್ಬೇಕು. ಯಾಕಂದರೆ ಅಪ್ಲಿಕೇಶನ್ ಹೋಗಿಲ್ಲ ಅಂತ ಒಂದು ನ್ಯೂಸ್ ಬರಬಾರ್ದಲ್ಲ. ಆಸ್ಪಿರೆಂಟ್ಸ್ ಇದ್ದಾರೆ, ಮತ್ತು ಯಾವ ಮಟ್ಟದಲ್ಲಿ ಸ್ಟೇಟ್ ಅವರು ಚರ್ಚೆ ಮಾಡಿ ಕೊಡ್ತಾರೆ ಅಂತ ಅದು ಬೇರೆ ಪ್ರಶ್ನೆ. ಬಟ್ ನಿಗಮ ಇರಲಿ, MLC ಸ್ಥಾನ ಇರಲಿ, ಯಾವುದೋ ಒಂದು ಸ್ಥಾನದಲ್ಲಿ ನಮ್ಮ ಅಲ್ಪಸಂಖ್ಯಾತರಿಗೆ ಒಂದು ಅವಕಾಶ ಕೊಡಗುಯಿಂದ ಸ್ಟೇಟ್ ಬಿಡಿ, ಸ್ಟೇಟ್ನಲ್ಲಿ ಬೇರೆ ಕಡೆಯಿಂದ ಎಲ್ಲ ಲೀಡರ್ಸ್ ಆಲ್ರೆಡಿ ದೊಡ್ಡ ದೊಡ್ಡ ಲೀಡರ್ಸ್ ನಮ್ಮ ಅಲ್ಪಸಂಖ್ಯಾತರ ಇದ್ದಾರೆ. ಅಂದರೆ ಕೊಡಗುದು ಅವಶ್ಯಕತೆ ಇರೋದು ಒಂದು ಲೀಡರ್ದು. ಅದು ಯಾರಿದೆ ಸೀನಿಯಾರಿಟಿ ಪ್ರಕಾರನೂ ಆಗಲಿ ಇಲ್ಲ ಮಹಿಳೆಯ.
ಮುಸ್ಲಿಂ ಸಮುದಾಯದ ಸುರಯ್ಯ ಅಬ್ರಾರ್, ಪಿಎ ಹನೀಫ್, ಕೆಎ ಯಾಕೂಬ್, ಅಬ್ದುಲ್ ರೆಹಮಾನ್, ಲತೀಫ್ ಸೇರಿದಂತೆ ಕೆಲ ಮುಖಂಡರು ಈಗಾಗಲೇ ಎಂಎಲ್ಸಿ ಸ್ಥಾನಕ್ಕಾಗಿ ಅರ್ಜಿ ಸಲ್ಲಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಅಲ್ಪಸಂಖ್ಯಾತ ಘಟಕದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆಎ ಬಾವಾ, ಮಡಿಕೇರಿ ಬ್ಲಾಕ್ ಅಧ್ಯಕ್ಷ ಕೆಜೆ ಪೀಟರ್ ಹಾಜರಿದ್ದರು.